ಪ್ರತಿಯೊಬ್ಬ ಹಿಂದೂಗಳು, ಅದರಲ್ಲೂ ಶಿವನ ಭಕ್ತಾದಿಗಳು ನೋಡಬೇಕಾದಂಥ ವಿಡಿಯೋ ಇದು. ನಾವು ಎಲ್ಲ ಕಡೆ ಆ ಶಿವನ ಆರಾಧನೆಯನ್ನು ಮಾಡಬೇಕಾದರೆ ಲಿಂಗುರೂಪಿಯಾಗಿ ಆರಾಧನೆಯನ್ನು ಮಾಡುತ್ತೇವೆ. ಆದರೆ ಮಾನವ ರೂಪಿಯಾಗಿ ಆ ಶಿವನನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡುವಂಥ ಏಕೈಕ ಸ್ಥಳ ಆಂಧ್ರ ಪ್ರದೇಶದ ಹೇಮಾವತಿ ಎಂಬ ಗ್ರಾಮದಲ್ಲಿದೆ. ಶ್ರೀ ಹೆಜ್ಜೇರು ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನ ಅಂತ ಬಹಳ ಐತಿಹಾಸಿಕ ಹೊಂದಿರುವಂಥ ಸಾವಿರದ ಮುನ್ನೂರು ವರ್ಷದ ಹಳೆಯದಂತಹ ದೇವಸ್ಥಾನ. ಸುತ್ತ ಈ ಅನೇಕ ಶಿವಲಿಂಗಗಳು ಇರ್ತವೆ. ಆ ದೇವಸ್ಥಾನ ಸುತ್ತ ಒಳ್ಳೆಯ ಉದ್ಯಾನವನ ಇದೆ. ಪ್ರತಿಯೊಂದು ಕಡೆ ಸಹ ಶಿವಲಿಂಗವನ್ನು ನಾವು ನೋಡ್ಬೋದು. ಸುಮಾರು ನೂರಾರು ಶಿವಲಿಂಗಗಳು ಅಲ್ಲಲ್ಲಿ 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 ಮಡಗಿದ್ದಾರೆ. ಅದು ಯಾವ ವಿಚಾರ ಅಂತ ನಮ್ಗೆ ಗೊತ್ತಿಲ್ಲ. ಭಾಳ ಸುಂದರವಾಗಿದೆ. ಆ ದೇವಸ್ಥಾನದ ಹತ್ತಿರದಲ್ಲಿ ಬಸವೇಶ್ವರ ಸ್ವಾಮಿ, ಮಲ್ಲಿಕಾರ್ಜುನ ಸ್ವಾಮಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ದೇವಸ್ಥಾನದ ಆವರಣದಲ್ಲಿ ಮೂರು ಶಿವಲಿಂಗಗಳು ಕಾಣ್ತವೆ. ಇದು ದೊಡ್ಡೇಶ್ವರ ಸ್ವಾಮಿ ಶಿವಲಿಂಗ ಅಂತ ಹಾಕಿದ್ದಾರೆ. ಅಲ್ಲಿ ಬಹು ದೊಡ್ಡವಾದಂತಹ ಎರಡು ಶಿವಲಿಂಗಗಳಿದೆ. ಮತ್ತು ಅಲ್ಲೇ ಒಂದು ಕಲ್ಯಾಣಿ ಇದೆ, ಐತಿಹಾಸಿಕ ಹಳೆಯ ಕಾಲದ ಕಲ್ಯಾಣಿ. ಸುತ್ತಲಿನ ಒಳ್ಳೆಯ ವಾತಾವರಣ, ಉದ್ಯಾನವನ ಇದೆ. ಮತ್ತು ಅಲ್ಲೇ ಪಕ್ಕದಲ್ಲೇ ಒಂದು ಮ್ಯೂಸಿಯಂ ಇದೆ. ಅಂದರೆ ಹಳೆಯ ಕಾಲದಂಥ ಏನಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಯುದ್ಧ ಕಾಲದಲ್ಲಿ ಏನಾಗಿದೆ, ನಶಿಸಿ ಹೋದಂತಹ ಮೂಕಾಗಿರುವಂತಹ ಆ ಕೆಲವು ವಿಗ್ರಹಗಳನ್ನು ಅಲ್ಲಿ ಇಟ್ಟು ಅದನ್ನು ಮ್ಯೂಸಿಯಂ ಆಗಿ ಮಾಡಿದ್ದಾರೆ. ಅದನ್ನು ಸಹ ಹೋಗಿ ನೋಡ್ಬೋದು. ಅಷ್ಟಕ್ಕೂ ಈ ದೇವಸ್ಥಾನ ಎಲ್ಲಿರೋದು ಅನ್ನೋದು ಗೊತ್ತಾಗಬೇಕಾದ್ರೆ ಆಂಧ್ರ ಪ್ರದೇಶದ ಹೇಮಾವತಿ ಎಂಬ ಗ್ರಾಮದ ಹತ್ರ. ಆ ದೇವಸ್ಥಾನ ಇನ್ನೂ ಇರೋ ನಾಲ್ಕೈದು ಕಿಲೋಮೀಟರ್ ಹಿಂಭಾಗದಲ್ಲಿ ಶ್ರೀ ಮಂದೇಶ್ವರ ಸ್ವಾಮಿ ದೊಡ್ಡ ವಿಗ್ರಹ, ಬಹುದೊಡ್ಡ ವಿಗ್ರಹ ಇದೆ. ಅದು ನಮಗೆ ಸ್ವಾಗತ ಕೋರುತ್ತೆ. ಆ ಹೆಬ್ಬಾಗಿನ ಒಳಗಡೆ ಹೋದರೆ ಸಿಗುವಂಥದ್ದು ಈ ದೇವಸ್ಥಾನ. ನಾನು ಸಹ ಯೂಟ್ಯೂಬಲ್ಲಿ ನೋಡಿಕೊಂಡು, ಯಾರೋ ಗಿರಿ ಅನ್ನೋರು ಸ್ನೇಹಿತರು ಮಾಡಿದರು, ಅದನ್ನು ನೋಡಿಕೊಂಡು ಹೋಗಿದ್ದೆ. ಇದರ ಪೂರ್ತಿ ಅಡ್ರೆಸ್ ಇಲ್ಲಿದೆ.